Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ನಾನು ಇವತ್ತು ಕೆಲವೊಂದಿಷ್ಟು ಸೀರೆಗಳನ್ನ ತೊಗೊಂಬಂದಿನಿ. ಅವನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ಸ್ಕ್ರೀನ್ ಶಾಟ್ ಕಳಿಸಿ ಮೆಸೇಜ್ ಮಾಡಿರಿ ನಿಮಗೆ ಯಾವ ಸೀರೆ ಬೇಕು ಅಂತ. ಬನ್ನಿ, ಇವಾಗ ತೋರಿಸ್ತೀನಿ. ಗ್ರೀನ್ ಕಲರ್ ಸಾರಿ ಮತ್ತು ರೆಡ್ ಕಾಂಬಿನೇಷನ್ ಇರುವಂಥ ಸಾರಿ, ಬೆಂಟೆಕ್ಸ್ ಬಾರ್ಡರ್ ಐತಿ ಫ್ರೆಂಡ್ಸ್. ಬೇಕಂದರೆ ನೀವು ಸ್ಕ್ರೀನ್ ಶಾಟ್ ತೆಗೆದು ಮೆಸೇಜ್ ಮಾಡಿ ಈ ಸೀರೆ ಬೇಕು ಅಂತ. ಇವಾಗ ಆರೆಂಜ್ ಮತ್ತು ಬ್ರೌನ್ ಕಲರ್ ಕಾಂಬಿನೇಷನ್ ಇರುವಂಥ ಸಾರಿ. ಈ ಥರ ಲೈನ್ಸ್ ಬಂದೈತಿ ಸೀರೆ ಫುಲ್ಲು ನೋಡ್ರಿ, ಈ ರೀತಿ ಐತಿ. ಸ್ಮಾಲ್ ಬಾರ್ಡರ್ ಐತಿ, ಬೆಂಟೆಕ್ಸ್ ಬಾರ್ಡರ್. ಬೇಕಂದರೆ ಸ್ಕ್ರೀನ್ಶಾಟ್ ತೆಗೆದು ಮೆಸೇಜ್ ಮಾಡಿ. Semi crepe silk saree, Bentex border, ತುಂಬ ಚೆನ್ನಾಗೈತಿ. ಫುಲ್ ವೈರಲ್ ಆಗಿರುವಂಥ ಕಲರ್ಸ್ ನೋಡ್ರಿ. ಇದೊಂದು ಸಾರಿ, ಇದು ಒಂಥರ ಯೆಲ್ಲೋ ಕಲರ್ ಮತ್ತು ಗ್ರೀನ್ ಕಲರ್ ಕಾಂಬಿನೇಷನ್ ಐತಿ. ಕಾಂಟ್ರಾಸ್ಟ್ ಬ್ಲೌಸು ಮತ್ತು ಪಲ್ಲು ಬರುತ್ತೆ ಇದರಲ್ಲಿ. ಆಮೇಲೆ ಈ ರೀತಿ ಒಂದು ಮಸ್ಟರ್ಡ್ ಎಲ್ಲೋ ಅಂತಾರೆ ನೋಡ್ರಿ, ಆ ರೀತಿ ಮತ್ತು ಪಿಂಕ್ ಕಲರ್ ಕಾಂಬಿನೇಷನ್ ಇದೆ. ಫುಲ್ ಲೈನ್ಸ್ ಜರಿ ಇದಾವೆ ಫ್ರೆಂಡ್ಸ್. ಬೇಕಂದರೆ ಕಮೆಂಟ್ ಮಾಡಿರಿ.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತಿನ ಲಾಗು ಸೋಮವಾರದ ಲಾಗ್ ಆಗಿರುತ್ತೆ ಫ್ರೆಂಡ್ಸ್. ಸಂಡೇ ಸ್ಯಾಟರ್ಡೇದು ನಿನ್ನೆ ವಿಡಿಯೋದಲ್ಲಿ ಶೇರ್ ಮಾಡಿಕೊಂಡೆ. ಇವತ್ತು ಸೋಮವಾರ ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಇವತ್ತಿನ ವಿಡಿಯೋ ನಿಮಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಇವಾಗಲೇ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿರಿ. ತುಂಬ ಜನ ವಿಡಿಯೋ ನೋಡ್ತೀರಿ, ಲೈಕ್ ಮಾಡ್ತಾ ಇಲ್ಲ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಈಗ ನೋಡ್ಬೋದು, ಬೆಳಿಗ್ಗೆ ಬೇಗ ಎದ್ದು ಅಡುಗೆ ಮಾಡೋಕೆ ರೆಡಿ ಮಾಡ್ಕೊಳಕತ್ತೀನಿ ಫ್ರೆಂಡ್ಸು. ಸೋಮವಾರ ನೋಡಿರಿ, ನಮ್ಮ ಮನೆಯವರು ಆಫೀಸ್ಗೆ ಹೋಗೋ ಟೈಮು, ಹಾಗಾಗಿ ಅವರಿಗೆ ಬಾಕ್ಸಿಗೆ ಅಡುಗೆ ಮಾಡಬೇಕಾಗಿತ್ತು. ಹಾಗಾಗಿ ಬೇಗ ಎದ್ದು ತರಕಾರಿ ಎಲ್ಲ ಹೆಚ್ಕೊಂಡು ಇವಾಗ ಈರುಳ್ಳಿ, ಟೊಮೆಟೊ ಮತ್ತು ಗೋಡಂಬಿ, ಗಸಗಸೆ, ಚಕ್ಕೆ, ಲವಂಗ, ಏಲಕ್ಕಿ ಎಲ್ಲ ಹಾಕಿ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಳಕತ್ತೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ, ಶುಂಠಿ ಬೆಳ್ಳುಳ್ಳಿನ ಕಟ್ ಮಾಡಿ ಹಾಕ್ಕೊಂಡಿನಿ, ಪೇಸ್ಟ್ ಹಾಕ್ಕೊಂಡಿಲ್ಲ. ಇದು ನಾನು ಮಾಡ್ತಾ ಇರುವಂಥದ್ದು ರೆಸಿಪಿ ಬಂದು ಪನ್ನೀರ್ ಬಟರ್ ಮಸಾಲ ಮಾಡ್ತಾಯಿದ್ದೆ. ಹಾಗಾಗಿ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಮತ್ತು ಅವನ್ನೆಲ್ಲ ಟೊಮೆಟೊ ಎಣ್ಣೆಯಲ್ಲಿ ಫ್ರೈ ಮಾಡಿ ನಾವು ಅಡುಗೆ ಮಾಡೋದ್ರಿಂದ, ಬಟರ್ ಮಸಾಲ ಮಾಡೋದ್ರಿಂದ ತುಂಬ ಚೆನ್ನಾಗಿ ಬರ್ತೈತಿ ಪನ್ನೀರ್ ಬಟರ್ ಮಸಾಲ. ಹಾಗಾಗಿ ಈ ರೀತಿ ಒಂದು ಸ್ಪೂನ್ ಎಣ್ಣೆ ಅಥವಾ ಬೆಣ್ಣೆ, ಬೆಣ್ಣೆ ಹಾಕ್ಕೊಂಡ್ರೆ ಬೆಸ್ಟು. ನಾನು ಬೆಣ್ಣೆ ಮಾಡಿದ್ದಿಲ್ಲ, ಸ್ವಲ್ಪ ಇನ್ನೊಂದು ಸ್ವಲ್ಪ ಕೆನೆ ತುಂಬಬೇಕಾಗಿತ್ತು ಬಾಕ್ಸು. ಹಾಗಾಗಿ ಎಣ್ಣೆಲಿನ ಫ್ರೈ ಮಾಡ್ತಾಯಿದ್ದೀನಿ. ಲಾಸ್ಟಲ್ಲಿ ಬೇಕಂದ್ರೆ ಹಾಕ್ಕೋಬೋದು ಅಂತ ಹೇಳ್ಬಿಟ್ಟು ಸುಮ್ಮನೆ ಬಿಟ್ಟೆ. ಈಗ ನೋಡಿರಿ, ಈರುಳ್ಳಿ ಅದೆಲ್ಲ ಫ್ರೈ ಆದಮೇಲೆ ಲಾಸ್ಟಲ್ಲಿ ಟೊಮೆಟೊನ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ.
ನೋಡಿರಿ ಫ್ರೆಂಡ್ಸು, ನಾಯಿ ಸೌಂಡ್ ಕೇಳಿಸ್ಕೊಂಡ್ರಲ್ಲ, ನಾಯಿ ಯಾಕೋ ಏನೋ ಕೂಗಾಡಕತ್ತಿದ್ದು, ಜಗಳಾಡಕತ್ತಿದ್ದು, ಇಲ್ಲ ನಮ್ಮ ಕಿಟಕಿ ಹತ್ರನ ಕೇಳಿಸ್ತಾ ಇತ್ತು. ನೋಡಿರಿ, ಈಗ ನಾನು ಮಸಾಲೆ ಎಲ್ಲ ಹುರ್ಕೊಂಡೆ. ಮಸಾಲೆಗೆ ಬೇಕಾಗಿರುವಂಥದ್ದೆಲ್ಲ ಹುರಿದು ಈಗ ರುಬ್ಬಕ್ಕಂತ ಬಂದೆ. ಕಸದ ಸೌಂಡ್, ಕಸದ ಗಾಡಿದು ಸೌಂಡ್ ಕೇಳಿಸ್ತು ಫ್ರೆಂಡ್ಸ್. ಹಾಗಾಗಿ ಕದ ತೆಗೆದು ಹನಿಕೆ ಹಾಕಿ ನೋಡ್ತಾ ಇದ್ದೆ. ಬಟ್ ಕಸದಾರ ಗಾಡಿ ಕೆಳಗಡೆ ಹೋಗ್ಬಿಟ್ರು, ನಮ್ಮ ಮನೆ ಕಡೆಗೆ ಬರಲಿಲ್ಲ. ಹಂಗಾಗಿ ಮತ್ತು ಹೊಳ್ಳಿ ಕದನ ಹಾಕಿದೆ ಫ್ರೆಂಡ್ಸ್. ಬಾಲ್ಕನಿ ಕದ ಮತ್ತು ಮೇನ್ ಡೋರು ಎರಡೂ ತೆಗೆದ್ವಿ ಅಂದ್ರೆ ಗ್ಯಾಸು ಸರಿಯಾಗಿ ಉರಿಯೋದಿಲ್ಲ. ಹಾಗಾಗಿ ಒಂದು ಕಡೆ ಇದನ್ನು ಬಾಗ್ಲನ್ನ ಮುಚ್ಚಿ ಅಡುಗೆ ಮಾಡಬೇಕಾಗುತ್ತೆ. ಹಂಗಾಗಿ ಈಗ ಬಾಲ್ಕನಿದು ತೆಗೆದ್ರೆ ಮೇನ್ ಡೋರ್ ಕ್ಲೋಸ್ ಮಾಡಬೇಕಾಗುತ್ತೆ. ಮೇನ್ ಡೋರು ಓಪನ್ ಇತ್ತು, ಹಾಗಾಗಿ ಬಾಲ್ಕನಿನ ಕ್ಲೋಸ್ ಮಾಡಿಕೊಂಡೆ. ಈಗ ನೋಡಿರಿ, ನಾನು ಮಸಾಲೆ ಎಲ್ಲ ಹಾಕಿ ಎಣ್ಣೆ ಒಳಗೆ ಅಚ್ಚ ಖಾರದ ಪುಡಿ, ಗರಂ ಮಸಾಲ, ಅರ್ಶಿಣ ಪುಡಿ, ಒಂದು ಸ್ವಲ್ಪ ಧನಿಯಾ ಪುಡಿನ ಹಾಕಿ ಫ್ರೈ ಮಾಡಿದೆ. ಎಣ್ಣೆ ಸ್ವಲ್ಪ ಜಾಸ್ತಿನೇ ಕಾದ್ಬಿಟ್ಟಿತ್ತು. ಅದು ಬೇಗ ಬೇಗ ಹಾಕಿ ನಾನು ಇದನ್ನು ಮಾಡಲಿಲ್ಲ, ಸ್ವಲ್ಪ ಕಪ್ಪಾಗಿಬಿಡ್ತು. ಇದು ಏನಪ್ಪ ಅಂದರೆ ಖಾರದ ಪುಡಿ. ಹಾಗಾಗಿ ಅದು ಹಾಕಿದ ತಕ್ಷಣ ಮತ್ತೆ ಮಸಾಲೆ ಹಾಕಿ ಮಿಕ್ಸ್ ಮಾಡ್ಕೊಳಕತ್ತೀನಿ. ಹಾಗೆ ಫ್ರೆಂಡ್ಸು, ನಾನು ಕೆಲವೊಂದಿಷ್ಟು ಸೀರೆಗಳನ್ನ ಫಸ್ಟಿಗೆ ವಿಡಿಯೋದಲ್ಲಿ ಶೇರ್ ಮಾಡಿಕೊಂಡೆ. ನಿಮ್ಗೆ ಯಾರಿಗಾದರೂ ಸೀರೆಗಳು ಬೇಕು ಅಂತಂದ್ರೆ ನನಗೆ ಮೆಸೇಜ್ ಮಾಡಿರಿ, ನಂಬರ್ ಕೊಟ್ಟಿದ್ದೀನಲ್ಲ ಆ ನಂಬರ್ಗೆ ಮೆಸೇಜ್ ಮಾಡಿರಿ. ಕೆಲವೊಬ್ಬರು ರೇಟ್ ಕೇಳ್ತೀರಿ, ಸುಮ್ಮನೆ ಆಗ್ತೀರಿ. ಇನ್ನು ಕೆಲವೊಬ್ಬರು ಡಿಸ್ಕೌಂಟ್ ಕೇಳಿದರು. ಇನ್ನೊಬ್ಬರು ನಾನು ಇಡೋದೇ ಕಡಿಮೆ ರೇಟಿಗೆ ಇಟ್ಟಿದ್ದೀನಿ ಸೀರೆಗಳನ್ನು. ನನಗೆ ಸಿಕ್ಕಿರುವಂಥ ರೇಟಲ್ಲಿ ಭಾಳ ಅಂದ್ರೆ ಭಾಳ ಕಡಿಮೆ ರೇಟಿಗೆ ಇಟ್ಟಿದ್ದೀನಿ. ಬೇರೆ ಕಡೆ ಎಲ್ಲ ತುಂಬ ರೇಟು ಇಟ್ಟು ಮಾರ್ತಾ ಇದ್ದಾರೆ. ನಾನೇನು ಅಷ್ಟು ಜಾಸ್ತಿ ಇಟ್ಟು ಮಾಡ್ತಾಯಿಲ್ಲ. ಹಂಗಾಗಿ ಡಿಸ್ಕೌಂಟ್ ಕೇಳಿದರು. ನಾನು ಮತ್ತು ಅದರಲ್ಲಿನ ಈಗ ನಾ ಇಟ್ಟಿರುವಂಥ ಸೀರೆ ಪ್ರೈಸಲ್ಲಿನ ಇದು ಶಿಪ್ಪಿಂಗ್ ಚಾರ್ಜನ್ನು ಕೂಡ ಇಟ್ಟೀನಿ ಫ್ರೆಂಡ್ಸು. ಹಂಗಾಗಿ ಡಿಸ್ಕೌಂಟ್ ಕೇಳಿದರು, ಅದ್ರ ಇದು ಫ್ರೀ ಶಿಪ್ಪಿಂಗ್ ಐತಿ ಮ್ಯಾಮ್ ಅಂತ ಅಂದೆ. ಅಷ್ಟಕ್ಕೆ ಸುಮ್ಮನಾದರು. ತುಂಬ ಜನ ಮೆಸೇಜ್ ಮಾಡಿರಿ, ಕಾಲ್ ಮಾಡಿರಿ, ಬಟ್ ಇನ್ನೂ ಯಾರೂ ಆರ್ಡ್ರ್ ಮಾಡ್ಕೊಂಡಿಲ್ಲ. ಯಾರಿಗಾದ್ರೂ ಬೇಕು ಅಂತಂದ್ರೆ ಆರ್ಡ್ರ್ ಮಾಡ್ಕೊರಿ. ಡ್ರೆಸ್ಗಳನ್ನು ಕೂಡ ತಂದಿದ್ದೀನಿ ಎರಡು ಡಿಸೈನಲ್ಲಿ. ಒಂದು ಎಷ್ಟು ಒಂದು ಡಿಸೈನಲ್ಲಿ ಎಮ್ ಸೈಜ್ ಅಂತೂ ಖಾಲಿ ಆದವು ಎರಡು ಡಿಸೈನಲ್ಲಿ. ಈಗಿರೋದು ಎಲ್ಲು, XL, XXL ಐತಿ. ಯಾರಿಗಾದರೂ ಎಲ್ ಸೈಜು, XL size ಮತ್ತು XXL size ಡ್ರೆಸ್ಗಳು ಬೇಕು ಅಂತಂದ್ರೆ ಬುಕ್ ಮಾಡ್ಕೊರಿ, ಮೆಸೇಜ್ ಮಾಡಿರಿ. ರೇಟನ್ನು ಕೂಡ ಜಾಸ್ತಿ ಇಟ್ಟಿಲ್ಲ. ನಾನು ಸಿಕ್ಕಿರುವಂಥ ರೇಟಲ್ಲಿ ಅತಿ ಕಡಿಮೆ ಇದನ್ನು ಪ್ರಾಫಿಟ್ ಇಟ್ಕೊಂಡು ಕೊಡ್ತಾಯಿದ್ದೀನಿ, ಜಾಸ್ತಿ ಏನು ಇಟ್ಕೊಂಡಿಲ್ಲ. ಯಾರಿಗಾದರೂ ಬೇಕು ಸೀರೆ ಮತ್ತು ಡ್ರೆಸ್ಸು ಬೇಕಂದ್ರೆ ಬೇಗ ಬೇಗ ಬುಕ್ ಮಾಡ್ಕೊಳ್ರಿ. ದೀಪಾವಳಿ ಹಬ್ಬಕ್ಕೆ ಬೇಗ ಬಂದು ತಲುಪ್ತಾವು ನಿಮ್ಗೆ. ಈಗ ಆಲ್ರೆಡಿ ದಸರಾ ಹಬ್ಬ ಅಂತೂ ಮುಗೀತು. ಇನ್ನೇನಿದ್ರು ಬರೋವಂಥ ದೀಪಾವಳಿ ಹಬ್ಬಕ್ಕೆ ಹೊಸ ಸೀರೆಗಳು, ಹೊಸ ಡ್ರೆಸ್ ಏನಾದರೂ ಬೇಕು ಅಂತಂದ್ರೆ ಪರ್ಚೇಸ್ ಮಾಡಿರಿ. ನನಗೂ ಒಂದು ಹೆಲ್ಪ್ ಆಗುತ್ತೆ, ನಿಮಗೂ ಕೂಡ ಕಡಿಮೆ ರೇಟಲ್ಲಿ ಸೀರೆ ತೊಗೊಂಡಂಗೆ ಆಗುತ್ತೆ. ಮತ್ತು ನನ್ನ ಕಡೆ ಸೀರೆ ತೊಗೊಂಡ್ರಿಂದ ನಿಮಗೂ ಒಂದು ಇದು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ. ಶ್ರೀದೇವಿ ಹತ್ರ ಒಂದು ಸೀರೆ ತೊಗೊಂಡೆ, ಅವ್ರಿಗೂ ಹೆಲ್ಪ್ ಆಯಿತು, ನಮಗೂ ಖುಷಿ ಆಯಿತು ಅನ್ನೋ ಒಂದು ಖುಷಿ ಇರುತ್ತೆ. ಹಾಗಾಗಿ ಸೀರೆ ಡ್ರೆಸ್ಸು ಬೇಕಂದ್ರೆ ಬೈ ಮಾಡಿರಿ ಫ್ರೆಂಡ್ಸ್. ನೋಡಿರಿ, ಈಗ ಏನಪ್ಪ ಅಂದರೆ ಇದನ್ನು ಮಾಡ್ತಾಯಿದ್ದೀನಿ, ಪನ್ನೀರ್ ಬಟರ್ ಮಸಾಲ. ಪನ್ನೀರ್ ತೊಗೊಂಬಂದಿದ್ರಲ್ಲ, ನಿನ್ನೆ ವಿಡಿಯೋದೊಳಗೆ ತೋರಿಸಿದ್ದೆ. ಡಿ ಮಾರ್ಟಿಗೆ ಹೋದಾಗ ಒಂದು ಸಲ ತರ್ತೀವಿ ಅಷ್ಟೇ, ಜಾಸ್ತಿ ತರಂಗಿಲ್ಲ. ಒಳ್ಳೆಯದು, ಪ್ರೋಟೀನ ಜಾಸ್ತಿ ಇರುತ್ತೆ ಪನ್ನೀರಲ್ಲಿ, ತಿನ್ನಬೇಕು ಅಂತ ಹೇಳ್ತಾರೆ. ಹಾಗಾಗಿ ತಿಂಗ್ಳಿಗೆ ಒಂದು ಸಲ ಅಷ್ಟೇ ತಿನ್ನೋದು ಪನ್ನೀರು, ಜಾಸ್ತಿ ಏನು ತಿನ್ನೋಂಗಿಲ್ಲ. ಈಗ ಚಪಾತಿದು ಪನ್ನೀರ್ ಬಟರ್ ಮಸಾಲ ರೆಡಿ ಆಯಿತು. ಕುದಿಯೋಕ್ಕಿಟ್ಟಿದ್ದೆ, ಅಷ್ಟರೊಳಗನ ಹಿಟ್ಟು ನಾದಿಟ್ಟಿದ್ದೆ ಫಸ್ಟ್ಗೆ. ಹಿಟ್ಟನ್ನ ಮಿದ್ದಿ ಬಿಟ್ಟು ಈಗ ಚಪಾತಿ ಮಾಡ್ಕೊಳಕತ್ತೀನಿ ಫ್ರೆಂಡ್ಸ್. ಹಾಗೆ ಏನಪ್ಪ ಅಂತಂದರೆ, ನಾನಂತರೂ ವಿಡಿಯೋಗಳಲ್ಲಿ ಯಾವುದೇ ಗಿಮಿಕ್ ಇಲ್ದಂಗೆ, ಯಾವುದೇ ಸುಳ್ಳು ಮೋಸ ಕಪಟ ಮಾಡ್ಲಾರ್ದಂಗೆ ವಿಡಿಯೋನ ಮಾಡ್ತೀನಿ ಫ್ರೆಂಡ್ಸ್. ನ್ಯಾಚುರಲ್ಲಾಗಿ ನಮ್ಮ ಲೈಫ್ ಸ್ಟೈಲ್ ಹೆಂಗೈತಿ ಅದು ಹೆಂಗೈತಿ ಹಾಗೆ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತಾ ಇದ್ದೀನಿ ನನ್ನ ಲೈಫ್ ಸ್ಟೈಲನ್ನು. ಯಾವುದೇ ವ್ಯೂಸ್ಗೋಸ್ಕರ, ಲೈಕ್ಸ್ಗೋಸ್ಕರ, ಯಾವುದು ಗಿಮಿಕ್ ಇಲ್ದಂಗೆ ಸುಳ್ಳು ಹೇಳಿ ಮೋಸ ಮಾಡಿ ಯಾವುದೇ ಥರದ ವಿಡಿಯೋ ಮಾಡ್ತಾಯಿಲ್ಲ. ಬಂದಷ್ಟು ಬರಲಿ, ನಮ್ಮ ತನನ ನಾವು ಬಿಟ್ಟು ವಿಡಿಯೋ ಮಾಡೋದು ಬೇಡ. ಸುಮ್ಮನೆ ವ್ಯೂಸ್ಗೋಸ್ಕರ ನಮ್ಮ ಗುಣನ ನಮ್ಮ ತನನ ಬಿಟ್ಟು ವಿಡಿಯೋ ಮಾಡೋದ್ರಲ್ಲಿ ಏನೂ ಅರ್ಥ ಇಲ್ಲ. ಅದು ಬಂದಿರುವಂಥ ದುಡ್ಡನ್ನು ಕೂಡ ಭಾಳ ದಿವಸ ಉಳಿಯೋದಿಲ್ಲ. ನಾವು ಹೆಂಗದೀವಿ ಹಂಗೆ ಇದ್ದು ಒಂದು ಒಳ್ಳೆಯ ದಾರಿಯಿಂದ ಜೀವನ ಮಾಡಿ ಒಂದು ಬಂದಷ್ಟು ಬರಲಿ. ದೇವರು ಇವರಿಗೆ ಇಷ್ಟ ಕೊಡಬೇಕು, ಇವ್ರಿಗೆ ಇಷ್ಟೇ ಬಿಡಬೇಕು ಅಂತ ಆಲ್ರೆಡಿ ನಮಗೆ ಆಶೀರ್ವಾದ ಆಗಿರುತ್ತೆ ದೇವ್ರದಿಂದ. ಬಂದಷ್ಟು ಬರುತ್ತೆ ಎಲ್ಲ ದೇವರ ಆಶೀರ್ವಾದ. ಇವಾಗ ಒಂದು ಸೈಡ್ ಕೊಟ್ಟಿಲ್ಲ ಅಂದರೆ ಇನ್ನೊಂದು ಸೈಡಲ್ಲಿ ಕೊಟ್ಟೇ ಕೊಡ್ತಿರ್ತಾನೆ ದೇವರು. ಹಾಗಾಗಿ ಬಂದಷ್ಟು ಬರಲಿ, ಹಾಕ್ತಾನೆ ಹೋಗ್ತೀನಿ ವಿಡಿಯೋನ. ನಿಮ್ಮ ಸಪೋರ್ಟ್ ಅಂತೂ ಐತಿ, ಕೆಲವೊಂದಿಷ್ಟು ಜನ ಅಂತೂ ತುಂಬ ಸಪೋರ್ಟ್ ಮಾಡ್ತೀರಿ, ನಿಮ್ಮೆಲ್ಲರಿಗೂ ತುಂಬ thanks ಹೇಳ್ತೀನಿ ಫ್ರೆಂಡ್ಸ್. ಹಾಗೆ ನನ್ನ ಬಿಸ್ನೆಸ್ಗೂ ಕೂಡ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸು. ನಿಮಗೆ ಹಬ್ಬಕ್ಕೆ ಬಟ್ಟೆಗಳು ಬೇಕಂದ್ರೆ ತೊಗೊಳ್ರಿ ನನ್ನ ಹತ್ರ. ಕಡಿಮೆ ಬೆಲೆಯಲ್ಲೇ ಕೊಡ್ತಾಯಿದ್ದೀನಿ, ಜಾಸ್ತಿ ಏನು ಪ್ರಾಫಿಟ್ ಇಟ್ಕೊಂಡಿಲ್ಲ ಅಂತ ಹೇಳಿದ್ದೀನಿ ಆಲ್ರೆಡಿ. ಸಪೋರ್ಟ್ ಮಾಡಿರಿ, ಹೀಗೆ ಇರಲಿ ನಿಮ್ಮ ಸಪೋರ್ಟು, ಆಶೀರ್ವಾದ, ಹರಕೆ. ನನ್ನ ವಯಸ್ಸಿನವರು ವಿಡಿಯೋ ನೋಡ್ತೀರಿ, ನನಕಿನ್ನ ಚಿಕ್ಕ ವಯಸ್ಸಿನವರು ವಿಡಿಯೋ ನೋಡ್ತೀರಿ, ಆಮೇಲೆ ನನಕಿನ್ನ ದೊಡ್ಡ ವಯಸ್ಸಿನವರು ಕೂಡ ವಿಡಿಯೋ ನೋಡ್ತೀರಿ. ನಿಮ್ಮೆಲ್ಲರ ಸಪೋರ್ಟು ಹೀಗೆ ಇರಲಿ.
ನೋಡ್ರಿ, ನಮ್ಮ ನವ್ಯಾಗ ಸ್ನಾನ ಮಾಡಿಸ್ಕೊಂಬಂದೆ, ಚಪಾತಿ ಮಾಡೋದು ಮುಗೀತು. ಓ ಓ ಹಾಂ, ನೋಡಿ ತೆಲುಗು ಬೀಳ್ಸಿದ್ ನಾನು. ಏನು ಫಸ್ಟ್ ಆಕಿನ ಇವತ್ತು ಸ್ನಾನ. ಅಲ್ಲಿ 9:30 10:30 ಆಗಕ್ಕೆ ಬಂತು ಟೈಮು. ಸ್ನಾನ ಮಾಡ್ಕೊಂಬರ್ಬೇಕು, ಮಾಡ್ಕೊಂಬಂದು ಪೂಜೆ ಮಾಡಬೇಕು. ಟೈಮು ಹೆಂಗೆ ಹೋಕೈತಿ, ತಡ ಬಡ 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 ಹೋಗ್ಬಿಡುತ್ತೆ ಟೈಮ್. ಫಸ್ಟ್ ಈಕಿಗೆ ಮಾಡಿಸ್ಬಿಟ್ಟೆ.
ಚಪಾತಿ ಮಾಡೋದು ಟೈಮ್ ಹಿಡಿತೈತೆ ನೋಡ್ರಿ. ಚಂದ ಕುಂದ್ರಮ್ಮ, ಈ ಕಡೆ ಹೊಳ್ಳು ಸೊಟ್ಟು ಒಟ್ಟು ಒಂದು ಸೈಡ್ ಹೊಳ್ಕೊಂಡು ಕುತ್ಕೊಂಡ್ಬಿಡ್ತಾವ, ಒಂದ ಸೈಡ್ ನೀಟಾಗಿ ಆಗ್ಬೇಕು, ಹೌದಿಲ್ಲ? ಓ ಹಾಂ, ತಲೆ ಸ್ನಾನ ನಾವೇಂದು ಇವತ್ತು. ಓಪ ಹಾಂ ಹ್ಞೂ ದೂಸ್ತ ನಾನು ಹಾಂ ಓ ಓ ನೋಡಲ್ಲ ಹೆಂಗೆ ಹತ್ತದ. ಹಾಂ, ಉದ್ದಕ್ಕ ಹೋಯ್ತು ಗೋವಿಂದ ಅನ್ನಂಗ. ಹ್ಞೂ ಹ್ಞೂ ಕುತ್ಕ ಸುಮ್ಮನೆ. ಎದ್ದು ನಿಂತ್ಕೊಂಡು ಏನು ಮಾಡ್ತಿ? ಇಷ್ಟೊತ್ತನ ನಿಂತಿದ್ದಿ, ಕಾಲು ನೋವು ಬರಲ್ಲ? ಆರಾಮ್ಸೆ ಕುತ್ಕೊಂತ ನಾ ಅಂತೀನಿ. ಹ್ಞೂ ಆಯ್ತು, ರೆಡಿ ಆದ್ಲು. ನಾವೇ ನವಕ್ ನವಕ್ ಚಲುವಿ, ನವಕ್ ನವಕ್ ಚಲುವಿ. ಹಾಂ, ಎದಕ್ಕೆ ನಗದು? ಹಾಂ ನೋಡ್ರಿ, ನವಕ್ ನವಕ್ಕ ರೆಡಿ ಆದ್ಲ. ವಾ ಹ್ಞೂ ಏನವ ಇಲ್ಲ ನೋಡ್ರಿ ನಮ್ಮ ಓವಾ ಓ ಏನು ಹಾಯ್ ಅಣ್ಣ, ಹಾಯ್ ಹಾಯ್ ಮಾಡು. ಹಾಯ್ ಏನವ, ಹಾಯ್ ಹಾಯ್. ಓಕೆ ಫ್ರೆಂಡ್ಸ್, ನಾನು ಸ್ನಾನ ಮಾಡ್ಕೊಂಬರ್ತೀನಿ, ಪೂಜೆ ಮಾಡಬೇಕು. ಪೂಜೆ ಮಾಡಿ ನಾಷ್ಟ ಮಾಡ್ತೀವಿ, ಮತ್ತಿನ್ನು ಟೈಮ್ ಆಕತಿ ಅದಕ್ಕೆ.
ನೋಡಿರಿ ಫ್ರೆಂಡ್ಸು, ನವ್ಯಾಗ ಸ್ನಾನ ಮಾಡಿಸಿ ರೆಡಿ ಮಾಡಿಸಿ ಕುಂದ್ರಿಸಿದೆ. ನಮಿತಾ ಆಕಿಗೆ ಊಟ ಮಾಡಿಸಿದ್ಲು. ನಾನು ಪೂಜೆ ಮಾಡಬೇಕಾದ್ರೆ ನಾನು ಕೂಡ ಸ್ನಾನ ಮಾಡ್ಕೊಂಬಂದು ಪೂಜೆ ಮಾಡ್ತಾಯಿದ್ದೀನಿ. ಮಾಡಿದ್ದೀನಿ ಆಲ್ರೆಡಿ ಪೂಜೆ ಮಾಡಿದ್ದೇನು ವಿಡಿಯೋ ಮಾಡ್ಕೊಳ್ಳಿಲ್ಲ. ದಿನಾಲು ಅದನ್ನೇ ಮಾಡ್ತಾ ಇರ್ತೀನೆಲ್ಲ ನೋಡಿರ್ತೀರಿ. ಈಗ ನೋಡ್ಬೋದು, ಹಳೆ ಹೂವು ಎಲ್ಲ ತೆಗೆದು ನಮ್ಮ ಮನೆಯವ್ರಂತರೂ ಮಲ್ಲಿಗೆ ಹೂವು ತಗೊಂಬಂದು ಕೊಟ್ಟಿದ್ರು. ಹೂವು ಏರಿಸಿ ಸರಸ್ವತಿ ಪೂಜೆನೂ ಕೂಡ ಮಾಡಿದೆ.
ನೋಡಿರಿ ಫ್ರೆಂಡ್ಸ್, ಪೂಜೆ ಈಗ ಮುಗೀತು. ಟೈಮ್ ಭಾಳ ಆಯ್ತು ಇವತ್ತು, ಯಾಕಂದ್ರೆ ಚಪಾತಿ ಅದು ಮಾಡೋದಿತ್ತಲ್ಲ, ಹಂಗಾಗಿ ಟೈಮ್ ಭಾಳ ಆಯಿತು. ನವ್ಯ ಕುಂತಾಳ, ನವ್ಯಾಗ ನಮಿತ ತಿನ್ಸಿದ್ಲು. ಒಂದಿನ ಒಂದೂವರೆ ಚಪಾತಿ ತಿಂದ್ಲಂತ ಹೊಟ್ಟೆ ಹಸ್ತಿತ್ತು. ಆಕಿನ ಅವ್ರ ತಂಗಿ ಕೊಟ್ಟಾಗ ತಿಂದ್ಲು. ಈಗ ನಾ ಪೂಜೆ ಅಂತೂ ಎಲ್ಲ ಮುಗೀತು. ನಾನು ನಾಷ್ಟ ಮಾಡ್ತೀನಿ. ನಾಷ್ಟ ಮಾಡಿ ಮತ್ತೆ ಕಂಟಿನ್ಯೂ ಮಾಡ್ತೀನಿ ವ್ಲಾಗ್. ನೋಡಿರಿ, ನಾನು ನಾಷ್ಟ ಮಾಡಾಕತ್ತೀನಿ. ಪನ್ನೀರ್ ಮಸಾಲ ಮತ್ತು ಚಪಾತಿ. ಇವತ್ತಿಂದ ನಾಷ್ಟ ಊಟ ಎರಡು ಒಂದು 12 ಗಂಟೆ ಹಾಕುವಂಥ ಟೈಮು.
ನಮ್ಮ ನವ್ಯ ನಂಗೆ ಊಟ ತಿಂದ್ಲು ಫ್ರೆಂಡ್ಸ್. ಎರಡು ಚಪಾತಿ.
ಬಾಯ ತೆಗಿವಾಳ ಈಗ ನಂಗೆ ಊಟ.
ಎರಡು ಚಪಾತಿ ತಿಂದಾಳಕ್ಕಿ ಹೊಟ್ಟೆ ತುಂಬ.
ಹೊಟ್ಟೆ ತುಂಬೈತಿ. ಹಾಂ, ಒಂದನು ತಿಂದ ತಿನ್ಸ ತಂಗಿ. ಹೌದಾ?
ನಂಗೆ ಊಟ ಆಟಾಡ್ಕೊಂತ ತಿನ್ಲಕ್ಕಿ ಗೊತ್ತಾ?
ಹೌದಾ?
ಕಾಡಿಸ್ಕೊಂತ.
ಹೌದಾ? ತಂಗಿ ತಿನ್ಸಿಲ್ಲ ನಿಂಗೆ ಇವತ್ತು? ಹಾಂ, ಹೊಟ್ಟೆ ತುಂಬಿಸಿಲ್ಲ ಇವತ್ತು ನಿಂದು ತಂಗಿ? ಹಾಂ, ತಂಗಿ ತಿನ್ಸಿಲ್ವಾ? ನೀ ತಂಗಿ ತಿನ್ನಿಸ್ಬೇಕು. ಆಯೋ ನಾವಕ್ಕ ಚೆನ್ನಾಗಾಗಿತ್ತಲ್ಲ ನಿಮಗೆ?
ಮಸ್ತಾಗಿತ್ತು.
ನಿಮ್ಮ ಅಪ್ಪನೂ ಚೆನ್ನಾಗಾಗಿತ್ತು ಅಂದ.
ಬನ್ನಿ ಫ್ರೆಂಡ್ಸ್, ಎಲ್ಲರೂ ಊಟ ನಾಷ್ಟ ಮಾಡೋಣ.
ಊಟ ನಾಷ್ಟ ಎರಡು ಇವತ್ತು ನಮ್ಮದು.
ಫ್ರೆಂಡ್ಸ್ ನೋಡ್ರಿ, ಇವಾಗ ನಮ್ಮ ಮನೆಗೆ ಯಕ್ಷಿತ್ತು ಎತ್ತರವ ಅಂಟಿ ಬಂದಾರ ನೋಡ್ರಿ.
ಅಯ್ಯೋ, ಮಮ್ಮು ತಿಂತೀಯ ನೀನೀಗ?
ಇಲ್ಲಿ ಆಟ ಆಡಕೋತಾರ.
ಮಮ್ಮು ತಿಂತೀಯ?
ನಮ್ಮ ನಾವೇನು ನೋಡ್ಕೋತಾರ. ಸಾಯಂಕಾಲ ದೀಪ ಹಚ್ಚೀವಿ. ಹೊಟ್ಟೆ ಬರ್ಸ್ತಾನೆ ನೋಡ್ರಿ, ಇಲ್ಲಿ ಕುಂತಾನ. ಸಾಯಂಕಾಲ ದೀಪ ಹಚ್ಚೀವಿ. ಸಾಯಂಕಾಲ ದೀಪ ಹಚ್ಚೀವಿ. ಇಲ್ಲೊಳಗ ನಮ್ಮ ಅಂಟಿ ಯಕ್ಷಿತಂಗ ಸರ್ಲಕ್ಷ್ಮ ಇಟ್ಟಾರ.
ನಮ್ಮ ಮಮ್ಮಿ ಅಡುಗೆ ಮಾಡಕತ್ತಾರ ಈಗ. ನುಗ್ಗೆಕಾಯಿ ಸಾರು ತನ್ನ ಇಲ್ಲಿ ಕಾಫಿ ಎತ್ತರವಂಗ ಹಸುವಾಗಿ ನಿಂತಿದ್ದ, ಅಲ್ಲಿ ಎತ್ಕೊಂಡು ಇಟ್ಕೊಂಡಾರ. ಕೊತ್ತಂಬರಿ ತಂದಿಟ್ಟಾರ ನೋಡ್ರಿ. ಮೊಸರು ಹೊರಗೆ ತೆಗಿತೀನಿ, ಮೊಸರು ನಂಗೆ ಒಗ್ಗರಣೆ ಕೊಡು. ಮಾ, ಫಸ್ಟ್ ಸೇಲ್ ಹೆಂಗಾತು?
ಹ್ಞೂ, ಫಸ್ಟ್ ಸಿಗಲ್ಲ ಅದೇ ಇದು.
ಹಾಂ.
ಇನ್ನು ಗ್ಯಾರಂಟಿ ಇಲ್ಲ ಇದು.
ಹ್ಞೂ, ಇದು ಅರಿವಿ ಇಲ್ಲಿ ಬಿದ್ದೈತೆ ನೋಡೋದು, ಸಿಂಕು ಕಟ್ಟಿ ಒರ್ಸೋದು ನೋಡ್ರಿ.
ಹಾಂ
ಹೊರಗೆಲ್ಲಿ ಎಲ್ಲರೂ ಕುಂತಾರ, ಇಲ್ಲಿ ಇವರು ಅಡುಗೆ ಮಾಡಕ್ಕೆ. ಏನು ಬ್ಯಾಳಿ ಇದು ಇಟ್ಟೇನಾ?
ಹಾಂ, ಇದು ಬ್ಯಾಳಿ, ಟೊಮೆಟೊ, ಈರುಳ್ಳಿ ಕುದಿಯಾಕಿಟ್ಟಿನಿ.
ಹ್ಞೂ.
ಆಮೇಲೆ ಒಂದು ಕೂಗಿ ಇದಕ್ಕೆ ಹಾಕ್ತೀನಿ ನುಗ್ಗೆಕಾಯಿಗೆ.
ಹ್ಞೂ.
ಹಾರಕ್ಕಿಟ್ಟಿ ನೋಡಲ್ಲಿ ನೋಡಲ್ಲಿ, ರೆಡಿ ಮಾಡಿ ಇಟ್ಟೀನಿ. ಹಾರಬೇಕು.
ಈ ಕಡೆ ಬಾ, ಗ್ಯಾಸ್
ಕುಕ್ಕರ್.
ಗ್ಯಾಸ್ ಕಸಲ ಅದೇ. ನೋಡ್ರಿ ಫ್ರೆಂಡ್ಸ್, ಇಲ್ಲಿ ಮೊಸರನ್ನ ಮಾಡೀನಿ ಒಂದು ಸ್ವಲ್ಪ. ನಮಿತಾ ಮೊಸರನ್ನ ಮಾಡಿ ಮಮ್ಮಿ ಅಂತಂದ್ಲು, ಹಾಗಾಗಿ ಮೊಸರನ್ನ ಮಾಡೀನಿ. ಒಗ್ಗರಣೆ ಹಾಕೀನಿ ಮತ್ತು ದಾಳಂಬ್ರಿ ಹಾಕೀನಿ. ಚೆನ್ನಾಗಿ ಬಂದೈತೆ ಏನೋ ಗೊತ್ತಿಲ್ಲ, ನೋಡಬೇಕು. ಇಲ್ಲಿ ಹಪ್ಪಳ ಮತ್ತು ಪಾಪಡೆ ಕರ್ದೀನಿ. ಇಲ್ಲಿ ಸಾಂಬಾರು ರೆಡಿ ಐತಿ, ನುಗ್ಗೆಕಾಯಿ ಸಾರು, ಅನ್ನ ಮತ್ತು ಮೊಸರನ್ನ ಮಾಡೀನಿ. ಬರ್ರಿ ಬರ್ರಿ ಉಣ್ಣನ್ರಿ. ಏಯ್
ಏಯ್ ಓಯ್ ಓಯ್ ಓಯ್.
ನಮ್ಮಿ ಬಾ. ಕದ ಹಾಕೇ ಇಲ್ಲ ನೀ, ಇದನ್ನ ಲಾಕ್ ಮಾಡೇ ಇಲ್ಲ.
ಹಾಂ, ಅಲ್ಲಿ ನೋಡ್ರಿ ಎಕ್ಸಿತ್ತು ಮುಗಿಗತ್ತೈತಿ. ಹೆಂಗೈತಿ ಮದ ಆಂಟಿ? ಆಗೈತೆ. ವಿಪುಲ್ ಅಂಕಲ್ ಹೆಂಗೈತಿ?
ಚೆನ್ನಾಗಿದೆ.
ಐತೆ ಹೆಂಗೈತಿ?
ಹಪ್ಪಳ ಚೆನ್ನಾಗೈತಿ.
ಹಪ್ಳ ಚೆನ್ನಾಗಿದೆ.
ಅಪ್ಪ ಹೆಂಗೈತಿ?
ಸುಮ್ಮನೆ ಮಾಡು.
ಮಾ ಹೆಂಗೈತಿ?
ಸೂಪರ್.
ಸೂಪರ್. ಕರ್ಬೇವು ತಿಂತಾನೆ ನೀವು? ಹಾಂ ಆಂಟಿ, ಕರ್ಬೇವು ತಿಂತಾನ?
ಹ್ಞೂ.
ತಿನ್ನಲ್ಲ, ಸೈಡ್ ಇಡ್ತಾನೆ.
ಲಗುನ. ಏಯ್, ವಿಡಿಯೋ ಮಾಡಕೋತೀನಿ.
ಏನಣ್ಣ ನೀನು? ಅಣ್ಣ ಒಂದು ನಿಮಿಷ ಅಣ್ಣ, ಏನು ನೀನು? ಅಣ್ಣ ಒಂದು ನಿಮಿಷ, ಅಣ್ಣ ಒಂದು ನಿಮಿಷ ಬಾ ಇಲ್ಲಿ.
ಅಕ್ಕ ನೀನು.
ಅಣ್ಣ ಒಂದು ನಿಮಿಷ ಬನ್ನಿ ಇಲ್ಲಿ. ಆ ಥರ ಎಲ್ಲ ಮುರಿದಾಕ್ಬಾರ್ದು ಪೆನ್ ಪೆನ್ಸಿಲ್. ಒಂದು ನಿಮಿಷ ಕೊಡಿ ಅಣ್ಣ ಇಲ್ಲಿ. ಅಣ್ಣಯ್ಯ ಅಣ್ಣಯ್ಯ ಏನು ಬೇಕಣ್ಣಯ್ಯ ನಿಂಗೆ? ಏನು ಬೇಕಣ್ಣಯ್ಯ ನಿಂಗೆ?
ಅಕ್ಕ.
ಹಾಂ.
ಮತ್ತೆ ಮಾಲೆ ಅಕ್ಕ.
ಹಾಂ.
ಒಂದು ಪಿಪಿ ಹಚ್ಬೇಕು ನನಗೆ.
ಹಾಂ.
ಮತ್ತೆ ಕಡೆಗೆ ಬೇರೆ ಮೇಲೆ ಅಲ್ಲಿ ಮೇಲೆ ಅಂತಿದೆ.
ಹೌದಣ್ಣಯ್ಯ?
ಹಾಂ.
ಆಮೇಲೆ?
ಮತ್ತೆ ಅಕ್ಕ.
ಹಾಂ.
ಒಂದು ಲಾಲಿಪಾಪ್ ಕೊಡಕ್ಕ.
ಹಾಂ.
ಬೇಕು ಕೊಡಕ್ಕ.
ಹ್ಞೂ ತಗೊಳ್ಳಿ ಅಣ್ಣ. ಅಣ್ಣ ದುಡ್ಡು ಯಾರು ಕೊಡ್ತಾರಣ್ಣ?
ಆ ಕೊಟ್ಟನ.
ಯಾರು ಅವನ? ಯಕ್ಷಿ ಬೇಡಪ್ಪ ಬಾ. ಹ್ಞೂ ತೋ ಅಣ್ಣಯ್ಯ ದುಡ್ಡು. ಅಣ್ಣಯ್ಯ ಓಯ್,
ಅಕ್ಕ.
ಯಾಕಣ್ಣಯ್ಯ ದುಡ್ಡು ಕೊಡ್ರಿ?
ಕೊಡಕ್ಕ.
ಏ ಕಳ್ಳ ನೀವು. ಅಣ್ಣಯ್ಯ ಅಣ್ಣಯ್ಯ ದುಡ್ಡು ಕೊಡ್ರಿ ಅಣ್ಣಯ್ಯ. ಅಣ್ಣಯ್ಯ ದುಡ್ಡು, ಅಣ್ಣಯ್ಯ ದುಡ್ಡು,
ಅಕ್ಕ.
ದುಡ್ಡು ಕೊಡಿ ನನಗೆ
ಇಸಕ್ಕ.
ಅಣ್ಣಯ್ಯ. ದುಡ್ಡು ಕೊಟ್ರೆ ನಾನು ಇದನ್ನ ಕೊಡ್ತೀನಿ ಅಣ್ಣಯ್ಯ.
ಇತ್ತದಕ್ಕ.
ನಂಗೆ ಇನ್ನೂ 100 ರುಪೀಸ್ ಬೇಕು.
ತದಕ್ಕ.
ನೀವು 50 ರುಪೀಸ್ ಕೊಡ್ತಿದ್ದೀರಾ, ನನಗೆಲ್ಲ 100 ರುಪೀಸ್ ಬೇಕು
ತದಕ್ಕ.
ಅಣ್ಣಯ್ಯ. ಏ ಎಕ್ಸೆ
ಇದು
ಇಸ್ಕೋ ಇತ್ತು ಇದನ್ನ. ಹ್ಞೂ ಅಣ್ಣಯ್ಯ ದುಡ್ಡು ಆ ಏಜಿ ಕೊಟ್ಟರೆ ನಾನು ಈ ಪೆನ್ ಪೆನ್ಸಿಲ್ ಈ ಪೆನ್ನು ಕೊಡ್ತೀನಿ ಅಣ್ಣಯ್ಯ. ಬೇಗ ನೋಡಿ, ವಿಚಾರ ಮಾಡಿ ಕೊಡಿ ಬೇಗ, ನಮಗೂ ವ್ಯಾಪಾರ ಮಾಡಬೇಕು ಅಣ್ಣಯ್ಯ ಬೇಗ.
ತದಕ್ಕ.
ಎರೇಸರ್ ಇಲ್ಲ?
ಇದೈತೆ.
ಹಾಂ ಕೊಡಿ ಅಣ್ಣ.
ಬೇಕು.
ನೀವು ಅದನ್ನು ಕೊಟ್ಟರೆ ನಾನು ಇದನ್ನು ಕೊಡ್ತೀನಿ.
ಕೊಡಿ ಅಕ್ಕ, ಕೊಡಿ. ಕೊಟ್ಟಿಲ್ಲ.
ಚಾಪ್ಸ್ಟಿಕ್ ಅಣ್ಣಯ್ಯ.
ಕೊಟ್ಟಿಲ್ಲ. ಅಯ್ಯೋ ಪೆನ್ನ ಪೆನ್ನ. ಅಕ್ಕ.
ಏನಣ್ಣಯ್ಯ?
ಅಕ್ಕ ಇಟ್ಟಕ್ಕ.
ಅಣ್ಣಯ್ಯ
ಪಕ್ಕಕ್ಕೆ.
ಹ್ಞೂ ಅಣ್ಣಯ್ಯ, ಅಣ್ಣಯ್ಯ, ವಿಡಿಯೋ ಮಾಡ್ತಿದ್ದೀನಿ ನೋಡಿ ಅಲ್ಲಿ. ಓ ಅಣ್ಣಯ್ಯ, ಆಯ್ತು, ನಾನು ವಿಡಿಯೋ ಮಾಡಲ್ಲ, ಹೋಗು. ಹಾಂ ಹ್ಞೂ.
ಫ್ರೆಂಡ್ಸ್ ನೋಡ್ರಿ, ನಾನು ಬಟ್ಟೆ ತಂದಿದ್ನೆಲ್ಲ, ಡ್ರೆಸ್ ಮೆಟೀರಿಯಲ್ಲು ನಮ್ಮ ತಂಗಿಗೆ ಇಷ್ಟ ಆಗಿ ಎರಡು ಡ್ರೆಸ್ ತೊಗೊಂಡು ಹೊಂಟಾಳ. ಇಷ್ಟ ಆದ್ವಾ ನಿಂಗೆ?
ಹ್ಞೂ.
ಹ್ಞೂ. ಆಕಿದು ಎಸ್ ಸೈಜು, ಈಗ ಸೊರಗಿ ಬಿಟ್ಟಾಳ, ಎಮ್ ಸೈಜ್ ತೊಗೊಂಡಾಳ ಈಗ.
ನನಗಿದು ನಾನು ಇದನ್ನ ಚಾಯ್ಸ್ ಮಾಡಿದ್ನ್ಯಾ, ಇದು ಒಂದ ತಗೋಬೇಕಂತೆ.
ಹ್ಞೂ. ಹೆಂಗದವ ಕ್ವಾಲಿಟಿ?
ಚಲೋ ಅದು, ಮಸ್ತ್ ಇದು.
ಚಲೋ ಅದಾವ. ವಿಪುಲ್, ನಿನಗೆ ಹೆಂಗೆ ಅನಿಸ್ತದೆ?
ತಂಗಿ ಅಂತ ಹೇಳ್ತಾ ಇಲ್ಲ.
ನನಗೆ ಅಂತ ಗೊತ್ತಿಲ್ಲ, ಅವ್ರು ಹಾಕೋದು ಅವರು.
ಅಲ್ಲ, ಬಟ್ಟೆ ಮುಟ್ಟಿದ್ರೆ ಗೊತ್ತಾಗುತ್ತಲ್ಲ.
ಬಟ್ಟೆ ಚೆನ್ನಾಗಿದೆ.
ಹ್ಞೂ, ಎರಡು ಚೆನ್ನಾಗದಾವ.
ಸಾಕು ಡೈಲಿ ಯೂಸ್ಗೆ.
ಡೈಲಿ ಯೂಸ್ ಅಲ್ಲ ಇವು.
ಪಾರ್ಟಿ ವೇರ್ ಡ್ರೆಸ್ ಅವು.
ಪಾರ್ಟಿ.
ಗೊತ್ತಾಗಲ್ಲಲ್ಲಿ ಅವ್ರಿಗೆ, ಗಂಡು ಮಕ್ಳಿಗೆ.
ಗಂಡ್ ಮಕ್ಳಿಗೆ ಗೊತ್ತಾಗಲ್ಲ.
ಹ್ಞೂ ಹ್ಞೂ.
ನಮ್ದೇನೋ ಪ್ಯಾಂಟ್ ಶರ್ಟು ಬನಿಯಾನು.
ಒಂದು ಟಿ ಶರ್ಟು, ಒಂದು ಚಡ್ಡಿ.
ಒಂದು ದೀಪಾವಳಿಗೆ, ಒಂದು ಮಹಾನವಮಿಗೆ.
ಹಾಂ.
ಅವ ಎರಡು ಹಬ್ಬಕ್ಕ ನಾವು ತಗೊಳ್ಳೋದು.
ಕವರ್ ಕೊಡ್ಲೇನು ಒಂದು ಚೀಲ?
ಅವಾಗೇನು ಜುಡಿಯಕ್ಕೆ ಹೋಗಿ ತಗೊಂಡಿದ್ದೆ ನೋಡು.
ಹಾಂ, ಅದ.
ಅವ.
ಹ್ಞೂ, ನಿಮ್ದ ಫಸ್ಟ್ ಬೋನ್ಗೆ.
ಬಂತಲ್ಲ.
ಹಾಂ.
ಕವರ್ ಐತೆನಾ?
ಹ್ಞೂ, ಅದಾವ.
ಕೊಡು.
ಇನ್ನೇ ಐತದೆ,
ಅದು ಅರ್ಧ ಐತಿ.
ಅದು ಅರ್ಧ ತಿರು, ದೊಡ್ಡದು ಕೊಡ್ತೀನಿ
ಅಲ್ಲೊಂದು ಐತೆ.
ದೊಡ್ಡದು ಕೊಡ್ತಾಳೆ.
ಬೇರೆ. ಹ್ಞೂ
ಈಗ ಮಾಡಿದ್ದೇನೆ ಹೆಂಗಂತಾನೆ, ಕೊಡಲ್ಲ ನೀನು.
ಹ್ಞೂ ಹ್ಞೂ. ಕೊಡ್ಸೋದು ತಪ್ಪಂಗಿಲ್ಲ, ಅನ್ನೋದು ತಪ್ಪಂಗಿಲ್ಲ. ಹ್ಞೂ, ಚಲೋ ಅದಾವ. ಇಷ್ಟ ಆದ್ವಾ?
ಹಾಂ
ಇಷ್ಟ ಆದಲ್ಲ ಫೋಟೋ ಹಾಕಿದ ಗುಟ್ಲೇನ ಬುಕ್ ಮಾಡ್ಯಾಳ.
ಕೊರಿಯರ್ ಮಾಡ್ಬಿಡು.
ಹಾಂ, ಕೊರಿಯರ್.
ಆ ಕೊರಿಯರ್ ಕೊರಿಯರ್ ಬಾ ಇಲ್ಲೇ ಅದನ್ನು.
ಕೊರಿಯರ್.
ತಗೋ ತಗೋ ತಗೋ, ಎತ್ತ ನಡಿ, ಟೈಮ್ ಆಯ್ತು ನೋಡಲ್ಲಿ.
ಐತ್ ಗೊಜ್ಜಾಗೈತೆ ಅದು.
ವಜ್ಜೆಗೆ ತೆಗಿಯ ನೀರು.
ಅಲ್ಲೋಡಲ್ಲ, ಅಯ್ಯವ್ವ, ಹಿಂಗ ಹಾಕ್ಬಿಟ್ನಂದ್ರೆ ಡಿಲೀಟ ಮಾಡಿ ಹೋಗಿತ್ತಾರ.
ಅಷ್ಟ.
ಓ ಅಣ್ಣಯ್ಯ.
ನಮಿತಾ, ಡಸ್ಟ್ಬಿನ್ಗೆ ಹಾಕಲ್ಲ ಏನಾರ ಬಿಸಾಕ.
ಮತ್ತೆ ಏಯ್,
ಚಮಚ.
ಚಮಚ ಈ ಕಡೆ ಬಾ. ಚಮಚ ಅಂತ.
ಯಾವ ಚಮಚ?
ಏನ್ ಚಮಚ? ಐನಕ್ಕು.
ಯಕ್ಷಿ ಬಾಯ್.
ಅಲ್ಲೋಡ, ಆ ಹುಡ್ಗನ್ ಕೈಯಾಗ ಕೊಟ್ರ ಅವನು.
ಚಸ್ಮಾ, ಚಸ್ಮಾ ತಗೊಂಡಿತ್ತಲ್ಲ, ಇಲ್ಲಿತ್ತು.
ಚಚ್ಚ ಅಲ್ಲಿ ಅಡುಗೆ ಮನೆ ಬಿದ್ದಿತ್ತು. ಹ್ಞೂ.
ಏ ಇಲ್ಲ, ಅಲ್ಲಿ ಇಲ್ಲಿ ತಂದಿಟ್ಟಿದ್ದೆ ನಾನು. ಹಾ, ಆಯ್ತು, ಬರ್ತೀವಿ, ಮಲ್ಕರ್.
ಹಾಂ.
ಯಕ್ಷಿ ಬಾಯ್.
ಟಾಟಾ ಮಾಡ್ಬಿಡು ದೊಡ್ಡಪ್ಪ.
ಬುಡ್ಡ.
ಅಲ್ಲಿ ನೋಡ್ರಿ ಹೆಂಗೈತಿ.
ಅಣ್ಣ, ನಾಳೆ ಕಾರ್ ತಗೋಬೇಕಂತ ಮದುವೆಗೆ.
ಟಾಟಾ ಬುಡ್ಡ ಟಾಟಾ.
ನಾಳೆ ಕಾರ್ ತಗೋಬೇಕಾ? ಊರಿಗೆ ಹೋಗೋಣಕ?
ಮಾಡಲ್ಲ ಈಗ.
ಟಾಟಾ ಮಾಡು.
ಯಾಕ?
ಹಾಂ.
ಟಾಟಾ.
ಅವನ್ ಇಲ್ಲೇ ಇಟ್ಕೊಂಬರ್ರಿ, ಬೇಡ.
ಟಾಟಾ. ಹಾಂ.
ಯಾರ?
ಅವನ್ನ ಅಲ್ಲಿ ಇಲ್ಲೇ ಇಟ್ಕೊರಿ.
ಹಾಂ, ಬಾಯ್ ಎತ್ತು ಬಾ, ಒಳಗೆ ಬಾ.
ಹಾಂ ಮಾಡಿದ್ಯಾ?
ಟಾಟಾ.
ಅಲ್ಲೋಡಲ್ಲಿ ಯಾಕ?
ಅವ್ನು ಫಸ್ಟ್ ಹೊಡ್ತಾನೆ.
ಹಾಂ, ನೋಡಿ ಹೆಂಗೆ ಓಡ್ತಾನ.
ಅಲ್ಲೋಡಲ್ಲಿ. ಇದು ಯಾರು ಕಿತ್ತಿದ್ರು? ಅಲ್ಲಿ ನಮಿತಾ, ಕರ್ಕೊಂಬರ್ರಿ ಬಾ ಅವನ್ನ.
ಹಾಂ.
ಬಾ.
ಬಾಯ್ ಬಾಯ್. ಓಡೇ ಹೋದ.
ಅಲ್ಲಿ ಕಿಟಕಿ ಹತ್ರ.
ಹ್ಞೂ.